Hi, ನಮಸ್ಕಾರ. Business Tycoon Academy founder. ಎಲ್ಲ ಎಂಟರ್ಪ್ರಿನರ್ಗಳ ಒಂದು ಬಯಕೆ, ರಿಕ್ವೆಸ್ಟ್ ಅಥವಾ ಆಸೆ ಏನಪ್ಪ ಅಂದರೆ, ಅವ್ರ ಸಂಸ್ಥೆ ತುಂಬ ಪ್ರಾಫಿಟಬಲ್ ಆಗಿರಬೇಕು, ಸಕ್ಸಸ್ಫುಲ್ ಆಗಿ ನಡಿಬೇಕು. ತಮ್ಮ ಸಂಸ್ಥೆ ಪ್ರಾಡಕ್ಟ್ ಮತ್ತು ಬಯರ್ಸ್, ಕಸ್ಟಮರ್ ಮಧ್ಯೆ ಇರೋ ಬ್ರಿಡ್ಜ್ ಏನಪ್ಪ ಅಂದರೆ ಎಂಪ್ಲಾಯೀಸ್. ಸೊ ಎಂಪ್ಲಾಯೀಸ್ ನಮಗೆ ತುಂಬ quality, efficient, highly productive employees ಇದ್ದರೆ ಏನಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆದರೆ ನಮಗೆ ಅಂಥ ಎಂಪ್ಲಾಯೀಸ್ ರೆಡಿಮೇಡ್ ಸಿಗ್ತಾರಾ? ಓನರ್ಸ್, ನೀವು ತಿಳ್ಕೊಬೇಕಾಗಿರೋದು ಏನಪ್ಪ ಅಂದರೆ, ನಾಲ್ಕು ಟೈಪ್ ಆಫ್ ಎಂಪ್ಲಾಯೀಸ್ ಇರ್ತಾರೆ. ಎಷ್ಟು ಜನ ಇರ್ತಾರೆ? ನಾಲ್ಕು ಥರದ್ದು. ಒಂದು ಲೋ ಕಮಿಟ್ಮೆಂಟ್, ಹೈ ಎಫಿಷಿಯನ್ಸಿ. ಇದು ಫಸ್ಟ್ ಟೈಪ್ ಆಫ್ ಎಂಪ್ಲಾಯೀಸ್. ಅಂದರೆ ಅವ್ರಿಗೆ ಕಮಿಟ್ಮೆಂಟ್ ಇರಲ್ಲ, ಬಟ್ ಅವ್ರು ಸಖತ್ ಕೆಲಸ ಮಾಡೋಕ್ಕೆ ಬರುತ್ತೆ. ಅವ್ರಿಗೆ ಏನು ಕೆಲಸ ಕೊಟ್ಟರು ಅಂದರೆ, ಎಕ್ಸಾಂಪಲ್ ಅವರೊಬ್ಬ ಅಕೌಂಟೆಂಟ್ ಅಂದರೆ ಅವ್ರಿಗೆ ಡೆಬಿಟ್, ಕ್ರೆಡಿಟ್ ಮತ್ತು ಬ್ಯಾಂಕ್ ರಿಕನ್ಸಿಲೇಷನ್ ಹೇಗೆ ಮಾಡೋದು, ಅಕೌಂಟ್ಸ್ ಅಂದರೆ ಎ ಟು ಝೆಡ್ ಗೊತ್ತು, ಬಟ್ ಅವ್ರಿಗೆ ಕಮಿಟ್ಮೆಂಟ್ ಇರಲ್ಲ. ಇದು first type of employees. Second type of employees ಯಾರು? Well like high commitment but no efficiency. ಅವರು ಆಗ್ತಾನೆ ಕಾಲೇಜ್ ಮುಗಿಸ್ಕೊಂಡ್ ಬಂದಿರ್ತಾರೆ, ಅವ್ರಿಗೆ ಅಥವಾ ಡಿಗ್ರಿ ಮುಗಿಸಿರ್ತಾರೆ, ಡಿಪ್ಲೊಮಾ ಮಾಡಿರ್ತಾರೆ, ಅವ್ರಿಗೊಂದು ಸ್ವಲ್ಪ ಐಡಿಯಾ ಇದೆ, ಬಟ್ ಎಫಿಷಿಯನ್ಸಿ ಚಾಕಚಕ್ಯತೆ ಇಲ್ಲ, ಬಟ್ ಹೈ ಕಮಿಟ್ಮೆಂಟ್. ಮೂರನೇ ಥರದ ಎಂಪ್ಲಾಯೀಸ್ ಯಾರಪ್ಪ ಅಂತ ಹೇಳಿದ್ರೆ, third type no commitment, no efficiency. ಇವರು ತುಂಬ ಡೇಂಜರ್ ಅಲ್ವಾ? ಸೊ ಇವ್ರಿಗೆ ಒಂದು ಕಡೆ ಕಮಿಟ್ಮೆಂಟು ಇಲ್ಲ, ಇನ್ನೊಂದು ಕಡೆ ಎಫಿಷಿಯನ್ಸಿನೂ ಇಲ್ಲ. ನಾಲ್ಕನೇ ಟೈಪು ಯಾರಿದು? High commitment, high efficiency. So ಇಂಥವ್ರು ನಮ್ಗೆ ಸಿಕ್ಕಿದಾಗ ಏನಾಗುತ್ತೆ? So it's a wow. So ಈಸಿಯಾಗಿ ರಿಸಲ್ಟ್ಸ್ ಬರುತ್ತೆ, ಸಕ್ಸಸ್ ಬರುತ್ತೆ, ನಾವು ತಲೆ ಕೆಡಿಸ್ಕೊಬೇಕಾಗಿಲ್ಲ. ಬಟ್ ನಾವು ಎಂಪ್ಲಾಯೀಸ್ ಅಂದಾಗ, ಇಂಟರ್ವ್ಯೂ ಮಾಡಿದಾಗ, ರೆಕ್ರೂಟ್ ಮಾಡಿದಾಗ ಎಲ್ಲ ಥರದ ಜನ ನಮ್ಮ ಸಂಸ್ಥೆಗೆ ಸಿಗ್ತಾರೆ. ಬಟ್ ನಾವು ಓನರ್ ಆಗಿರೋ ನಮ್ಮ ಒಂದು ಚಾಣಾಕ್ಷತೆ ಅಥವಾ ನಮ್ಮ ಒಂದು ವಿಶೇಷತೆ ಏನಾಗಿರ್ಬೇಕಂದ್ರೆ, ಯಾರು ಯಾವ ಟೈಪ್ ಎಂಪ್ಲಾಯೀಸ್ ಅಂತ ತಿಳ್ಕೊಬೇಕು ಮೊದಲನೇದು. ಎರಡನೇದು, ಅಂಥವ್ರನ್ನ ಹೇಗೆ ಬೆಳೆಸ್ಬೇಕು ಅಂತ ನಮ್ಗೆ ತಿಳ್ಕೊಂಡಿರ್ಬೇಕು. ಸೊ ಈ ನಾಲ್ಕು ಥರದ ಜನರನ್ನ ನಾವು ಫಸ್ಟು ಹೇಗಂತ ಅರ್ಥ ಮಾಡ್ಕೊಬೇಕು ಇವರು ಅನ್ನೋದಕ್ಕೆ ನಮ್ಗೆ ಟೈಮ್ ಬೇಕಾಗುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಯಾವುದೇ ಕಾರಣಕ್ಕೂ ನಾವು ಯಾರನ್ನೇ ಕೂಡ ಡೈರೆಕ್ಟ್ ಅಪಾಯಿಂಟ್ಮೆಂಟ್ ಮಾಡೋಕ್ಕೆ ಮುಂಚೆ ತ್ರೀ ಮಂತ್ಸ್ ಪ್ರೊಬೇಷನರಿ ಪೀರಿಯಡ್ ಅಂತ ತೊಗೊಬೇಕು. ಯಾವಾಗ ನಾವು ತ್ರೀ ಮಂತ್ಸ್ ಪ್ರೊಬೇಷನರಿ ಪೀರಿಯಡ್ ತಗೊಳ್ತೀವಿ, ಏನಾಗುತ್ತೆ ನಮ್ಗೆ ಅವಾಗ ಓನರ್ಗಳಿಗೆ? ಒಂದು, ಅವರು ಯಾವ ಒಂದು ಟೈಪಲ್ಲಿ ಇದ್ದಾರೆ ಅಂತ ನಮ್ಗೆ ಅರ್ಥ ಆಗುತ್ತೆ. ಆ ಯಾವ ಟೈಪ್ ಪರ್ಸನಾಲಿಟಿ ಅವ್ರದ್ದು ಎಂಪ್ಲಾಯಿದ್ ಅಂತ ಅರ್ಥ ಆದ್ಮೇಲೆ ಏನು ಮಾಡ್ಬೋದು ನೀವು, ಅವರ ಎಂಪ್ಲಾಯಿ ಎಫಿಷಿಯನ್ಸಿನ ಮತ್ತು ಕಮಿಟ್ಮೆಂಟ್ನ ಎರಡನ್ನೂ ಕೂಡ ಬೆಳೆಸೋದನ್ನ ನೀವು ಕಲಿಬೋದು. ಅದನ್ನ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ.